All happiness is built on small efforts ಅಂತ ಹೇಳ್ತಾರೆ. ಅದ್ರ ಬಗ್ಗೆನೇ ಇವತ್ತಿನ ಕಗ್ಗ ಏನಂತ ನೋಡೋಣ.
ಅರೆದಿನದ ನಮ್ಮ ಯತ್ನದಿನದೇನೆನ್ನದಿರು, ಕಿರಿದುಮೊಡಗೂಡಿರಲು ಸಿರಿಯಹುದು ಬಾಳ್ಗೆ. ಪರಿಪೋಷಿಸದೆ ನಿನ್ನೊಡಲ ದಾರಿಮರದ ಫಲ, ಕಿರುಜಾಜಿ ಸೊಗಕುಡದೆ ಮಂಕುತಿಮ್ಮ.
ಸಣ್ಣ ಜಾಜಿ ಹೂವು ಅದರ ಸುಗಂಧ ಎಲ್ಲ ಕಡೆ ಹರಡಿ ಅದೆಷ್ಟು ನಮಗೆ ಮನವನ್ನು ಮುದಗೊಳಿಸುತ್ತಲ್ವ, ಖುಷಿಯಾಗತ್ತೆ ನಮ್ಗೆ ಆ ಸುಗಂಧ ಅದನ್ನು ಹೀರಿದಾಗ. ತುಂಬ ಸಣ್ಣ ಹೂವು, ಆದರೆ ಅದರ ಪರಿಣಾಮ, ಇಂಪ್ಯಾಕ್ಟ್ ಎಷ್ಟು ಚೆನ್ನಾಗಿರುತ್ತೆ. ಅದೇ ರೀತಿ ಈ ಸಾಲು ಮರಗಳಿರುತ್ತೆ, ಸಣ್ಣ ಸಣ್ಣ ಮರನೇ ಆಗಲಿ, ಸಾಲಕ್ಕೆ ಮರಗಳಿರಲಿ, ದಾರಿ ಹೋಗೋನಿಗೆ ಅದೆಷ್ಟು ಖುಷಿಯನ್ನು ಕೊಡುತ್ತೆ, ಅಥವಾ ಎಷ್ಟು ತಂಪನ್ನು ಕೊಡುತ್ತೆ ಅದಲ್ವ, ನೆರಳನ್ನು ಕೊಡುತ್ತೆ. ಅವನಿಗೆ ನೋಡಿ ಎಷ್ಟು ಖುಷಿಯಾಗತ್ತೆ, ಅಬ್ಬಾ ಅದು ಯಾರು ನೆಟ್ರೇನೋ, ಅವ್ರನ್ನ ದೇವ್ರು ಚೆನ್ನಾಗಿ ಇಟ್ ಇಟ್ಟಿರಲಿ ಅಂತ ಬೇಡ್ಕೊಳ್ತಾನೆ ಅವನು. ಈ ರೀತಿ ಸಣ್ಣ ಸಣ್ಣ ಪ್ರಯತ್ನಗಳು ತುಂಬ ಖುಷಿಯನ್ನು ಕೊಡುತ್ತೆ ಅಂತ. ಎಷ್ಟೋ ಸಲ ಏನೋ ಒಂದು ಖುಷಿಗೋಸ್ಕರ ತುಂಬ ಏನೋ ದೊಡ್ಡ ಗುಡ್ಡೆಯನ್ನೇ ಕಡ್ದು ಹಾಕಬೇಕು ಅಂತಿಲ್ಲ, ಸಣ್ಣ ಸಣ್ಣ ಎಫರ್ಟ್ಸ್ ಅಥವಾ ಸಣ್ಣ ಸಣ್ಣ ಪ್ರಯತ್ನನೇ ನಮಗೆ ಖುಷಿಯನ್ನು ಕೊಡುತ್ತೆ ಜೀವನದಲ್ಲಿ ಅಂತ ಹೇಳ್ತಾರೆ. ಅದರಿಂದ ಯಾವ ಸಣ್ಣ ಪ್ರಯತ್ನವೂ ಕೂಡ ಅದು ಕಿರಿದಲ್ಲ ಅಂತ. ಹೆಸರಿಗೆ ಸಣ್ಣ ಪ್ರಯತ್ನ ಆದರೆ ಅದು ಇಂಪ್ಯಾಕ್ಟ್ ಮಾಡೇ ಮಾಡುತ್ತೆ ಅಂತ. ಅದರಿಂದ ಪ್ರಯತ್ನ ಹಾಕೋದು ಬಿಡಬಾರ್ದು ಅಂತ, ಪ್ರಯತ್ನವನ್ನು ಹಾಕಲೇಬೇಕು, ಹಾಕ್ತಾನೆ ಇರಬೇಕು, ಅವಾಗ ಮಾತ್ರ ನಮಗೆ ಖುಷಿ ಸಿಗೋದು ಅನ್ನೋದೇ ಇವತ್ತಿನ ಕಗ್ಗದ ಗೂಢಾರ್ಥ. ನಮಸ್ಕಾರಗಳು.
ನಮಸ್ಕಾರಗಳು.